ಕೊಲೆ ಮಾಡಲಿ ಅಂತ ಹೇಳ್ಬಿಟ್ಟೆ ನನಗೆ ಗನ್ ಮ್ಯಾನ್ ಕೊಡ್ದಂಗೆ ಮಾಡಿದ್ದಾರೆ. ಎಕ್ಸ್ ಎಮ್ ಎಲ್ ಎಗಳು ಗನ್ ಮ್ಯಾನ್ ಕೊಡ್ತಾರೆ. ಇಷ್ಟು ತೊಂದರೆ ಇದ್ದು ನನ್ನ ಜೀವಕ್ಕೆ ಅಪಾಯ ಇದ್ರೂ ಗನ್ಮ್ಯಾನ್ ಕೊಡ್ತಾಯಿಲ್ಲ. Very clear, D K Suresh D K ಶಿವಕುಮಾರ್ಗೆ ಕುಸುಮನ್ನ M L A ಮಾಡಬೇಕು, ಮಿನಿಸ್ಟ್ರ್ ಮಾಡಬೇಕು, ಮುನಿರತ್ನನ ಬಲಿ ತಗೋಬೇಕು, ಮುನಿರತ್ನನ ಹಾಳು ಮಾಡಬೇಕು, ಮುನಿರತ್ನನ ಸಾಯಿಸ್ಬೇಕು. ಮುನಿರತ್ನ ಅಡ್ಡ ಆಗಿದ್ದಾನೆ. ಯಾಕಿಷ್ಟು ದ್ವೇಷ ಬೆಳೀತು? ಆ ಹೆಣ್ಣಿಗೆ ಎಮ್ ಎಲ್ ಎ ಹುಚ್ಚಿಡಿತು, ತಮ್ಮನಿಗೆ ಮಂಜುನಾಥನ ಕರ್ಕೊಂಬಂದಿದ್ದು ಡಾಕ್ಟರ್ ಮಂಜುನಾಥ್. ಮಂಜುನಾಥ್ ಬಗ್ಗೆ ನಾನೇನು ಬೇರೆ ಏನು ಹೇಳಿಲ್ಲ, ಒಬ್ಬ ಹೃದಯವಂತ ಒಳ್ಳೆ ವ್ಯಕ್ತಿ, ಇಂಥ ಒಂದು ವೆಳ್ ಒಳ್ಳೆ ವ್ಯಕ್ತಿನ ನಾವು ಗೆಲ್ಲಿಸ್ಕೊಳ್ಳೋಣ ಅಂತ ನಾನು ಹೇಳಿದ್ದೀನಿ. ನಾನೇನು ತಪ್ಪು ಮಾತಾಡಿದ್ದೀನಿ? ನಂದೊಂದು ನ್ಯಾಷನಲ್ ಪಾರ್ಟಿ, ನಾನೊಂದು ಮಾತು ಹೇಳಿದ್ದೀನಿ, ಜನ ಒಪ್ಕೊಂಡಿದ್ದಾರೆ, ಡಾಕ್ಟರ್ ಮಂಜುನಾಥ್ನ ಆಯ್ಕೆ ಮಾಡಿದ್ದಾರೆ. ಮಂಜುನಾಥ್ ಸೋತ ಮೇಲೆ ಶುರುವಾಯಿತು, ಅಲ್ಲಿಂದ ಶುರುವಾಯ್ತಪ್ಪ ಈ ಗಲೀಜು ಶುರುವಾಗಿದ್ದೆ ಅಲ್ಲಿಂದ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.